ಪ್ರಾಣಿಗಳಿಂದ ನೀವು ಚಾಣಕ್ಯ ನೀತಿಯ ಪ್ರಕಾರ ಪಾಠಗಳನ್ನು ಕಲಿಯಬಹುದು. ಮೊದಲನೆಯದು ಆನೆ. ಇಂದು ಬದುಕಿ ನಂತರ ನಿಮ್ಮ ಕೈಲಾದ ಕೈಲಾದಷ್ಟು ಮಾಡಿ. ಆನೆ ತನ್ನ ಜೀವನದಲ್ಲಿ ಎಂದಿಗೂ ನಾಳೆಗಾಗಿ ಯೋಚಿಸುವುದಿಲ್ಲ. ಆಹಾರ ಹುಡುಕಲು ಮತ್ತು ತಮ್ಮ ಹಿಂಡಿನೊಂದಿಗೆ ಜೀವನವನ್ನು ಆನಂದಿಸಲು ಅವರು ಹೆಣಗಾಡುತ್ತಲೇ ಇರುತ್ತಾರೆ ಎಂಬುದು ಅವರಿಗೆ ತಿಳಿದಿದೆ. ಎರಡನೆಯದು, ಪ್ರಾಮಾಣಿಕವಾಗಿ ಪ್ರೀತಿಸುವುದು ಅತ್ಯಗತ್ಯ. ಆನೆಗಳು ಅತ್ಯಂತ ಅಭಿವ್ಯಕ್ತಿಶೀಲ ಪ್ರಾಣಿಗಳಲ್ಲಿ ಒಂದಾಗಿದೆ. ಮರಿ ಆನೆ ದುಃಖಿತವಾದಾಗ ಮನೆಯವರೆಲ್ಲ ಅವನ ಬಳಿ ಬಂದು ಸೊಂಡಿಲಿನಿಂದ ಆನೆಯನ್ನು ಮುದ್ದಿಸುತ್ತಾರೆ. ಮೂರನೆಯದಕ್ಕೆ ಬಂದರೆ, ಬಲಿಷ್ಠ, ಗಟ್ಟಿಮುಟ್ಟಾದ ಮತ್ತು ಅಜೇಯ ಆನೆಗಳು ಸಾಕಷ್ಟು ದೊಡ್ಡ ಸಸ್ತನಿಗಳಾಗಿವೆ. ಆನೆಗಳಿಂದ ನಾವು ಕಲಿಯಬೇಕಾದ ವಿಷಯವೆಂದರೆ ನಾವು ಬಲಶಾಲಿ ಮತ್ತು ಬಲಶಾಲಿಯಾಗಬೇಕು. ಜೀವನದಲ್ಲಿ ಪ್ರತಿ ಅಡೆತಡೆಗಳನ್ನು ಎದುರಿಸಲು ಬಲಶಾಲಿ ಅದು ಕೆಲವೊಮ್ಮೆ ಅಂತ್ಯವಿಲ್ಲ ಎಂದು ಭಾವಿಸುತ್ತಾರೆ. ಇನ್ನು ನಾಲ್ಕನೆಯದಕ್ಕೆ ಬಂದರೆ, ಜೀವನವು ಯಾವಾಗಲೂ ಅನುಕೂಲಗಳು ಮತ್ತು ಅನಾನುಕೂಲಗಳನ್ನು ಹೊಂದಿರುತ್ತದೆ. ಆದ್ದರಿಂದ ಕೃತಜ್ಞರಾಗಿರಿ. ಮಾನವರು ಯಾವಾಗಲೂ ತಮ್ಮಲ್ಲಿರುವ ನ್ಯೂನತೆಗಳನ್ನು ದ್ವೇಷಿಸುತ್ತಾರೆ ಮತ್ತು ಅವುಗಳನ್ನು ಮುಚ್ಚಿಡಲು ಪ್ರಯತ್ನಿಸುತ್ತದೆ. ವಾಸ್ತವವಾಗಿ ಈ ಜಗತ್ತಿನಲ್ಲಿ ಯಾರೂ ಪರಿಪೂರ್ಣರಲ್ಲ.
ಆನೆಗಳು ಕಳಪೆ ದೃಷ್ಟಿ ಹೊಂದಿರುವ ಪ್ರಾಣಿಗಳು. ಆದರೆ ಮತ್ತೊಂದೆಡೆ ಈ ಪ್ರಾಣಿಯು ಉತ್ತಮ ವಾಸನೆಯನ್ನು ಹೊಂದಿದೆ. ಇನ್ನು ಎರಡನೇ ಪ್ರಾಣಿ ಬಂದರೆ ನಾಯಿ. ಚೆನ್ನಾಗಿ ತಿನ್ನಿ, ಮುಂದಿನ ಆಹಾರ ತಡವಾದರೆ ಚಿಂತಿಸಬೇಡಿ. ಚೆನ್ನಾಗಿ ನಿದ್ದೆ ಮಾಡಿ, ಆದರೆ ಜಾಗರೂಕರಾಗಿರಿ ಮತ್ತು ನಾಯಿ ಮಾಡುವಂತೆ ಸಣ್ಣದೊಂದು ಅಡಚಣೆಯಾದಾಗ ಎಚ್ಚರಗೊಳ್ಳಿ. ನಿಮ್ಮ ಯಜಮಾನನಿಗೆ ಅಥವಾ ನಿಮ್ಮ ಸ್ನೇಹಿತರಿಗೆ ಅಥವಾ ನಿಮಗೆ ಮುಖ್ಯವಾದವರಿಗೆ ನಿಷ್ಠರಾಗಿರಿ. ಧೈರ್ಯವಾಗಿರಿ ಮತ್ತು ಅಗತ್ಯವಿದ್ದರೆ ಹೋರಾಡಿ. ಇನ್ನು ಮೂರನೇ ಪ್ರಾಣಿ ಬಂದರೆ ಸಿಂಹ. ಸಿಂಹವು ಬೇಟೆಯಾಡಿದಾಗಲೆಲ್ಲ ಅದು ತನ್ನ ಎಲ್ಲ ಶಕ್ತಿ ಮತ್ತು ಶಕ್ತಿಯಿಂದ ಬೇಟೆಯ ಸಾಧನೆಯ ಕಡೆಗೆ ಬೇಟೆಯಾಡುತ್ತದೆ. ಅದು ಕೇವಲ ಒಂದು ಕೆಲಸ ಮಾತ್ರ ಉಳಿದಿದೆ. ಮನುಷ್ಯನು ತನ್ನ ಕೆಲಸಗಳನ್ನು ಕಠಿಣ ಪರಿಶ್ರಮದಿಂದ ಮತ್ತು ಪೂರ್ಣ ಹೃದಯದಿಂದ ಮಾಡಬೇಕು ಎಂದು ಇದು ಸೂಚಿಸುತ್ತದೆ. ಕಾಡಿನಲ್ಲಿ ತನಗಿಂತ ವೇಗದ ದೊಡ್ಡ ಬುದ್ಧಿವಂತ ಪ್ರಾಣಿಗಳಿದ್ದರೂ ಸಿಂಹದ ಈ ವರ್ತನೆಯೇ ಅವನನ್ನು ರಾಜನನ್ನಾಗಿ ಮಾಡುತ್ತದೆ. ಇನ್ನು ನಾಲ್ಕನೇ ಪ್ರಾಣಿ ಬಂದರೆ ಬಾತುಕೋಳಿ. ಬಾತುಕೋಳಿಗಳು ಚೇತರಿಸಿಕೊಳ್ಳುವ ಜೀವಿಗಳಾಗಿದ್ದು ಪ್ರತಿಕೂಲತೆಯಿಂದ ಹಿಂತಿರುಗಲು ಸಾಧ್ಯವಾಗುತ್ತದೆ. ಇದು ಪರಭಕ್ಷಕ ದಾಳಿಯಾಗಿರಲಿ ಅಥವಾ ಕಠಿಣ ಹವಾಮಾನ ಪರಿಸ್ಥಿತಿಗಳಾಗಿರಲಿ, ಬಾತುಕೋಳಿಗಳು ತ್ವರಿತವಾಗಿ ಹೊಂದಿಕೊಳ್ಳಲು ಮತ್ತು ಚೇತರಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಈ ಸ್ಥಿತಿಸ್ಥಾಪಕತ್ವವು ನಾವು ಕಲಿಯಲು ಒಂದು ಪ್ರಮುಖ ಪಾಠವಾಗಿದೆ. ಏಕೆಂದರೆ.
ಪಾಠವಾಗಿದೆ. ಏಕೆಂದರೆ ನಾವು ನಾವು ಸಹ ಜೀವನದಲ್ಲಿ ಹಿನ್ನಡೆಗಳನ್ನು ಎದುರಿಸುತ್ತೇವೆ. ಇನ್ನು ಐದನೇ ಪ್ರಾಣಿ ಬಂದರೆ ಕಾಗೆ. ಕಾಗೆ ಸಾಮಾನ್ಯವಾಗಿ ತುಂಬ ಕಠಿಣವಾದ ಧ್ವನಿಯನ್ನು ಹೊಂದಿರುತ್ತದೆ. ಆದರೆ ಚಾಣಕ್ಯ ನೀತಿಯಲ್ಲಿ ಉಲ್ಲೇಖಿಸಲಾದ ಅವರ ಐದು ಗುಣಗಳನ್ನು ದುರ್ಬಲಗೊಳಿಸಲಾಗುವುದಿಲ್ಲ. ಕಾಗೆಗಳು ಗೌಪ್ಯತೆಗೆ ಹೆಚ್ಚಿನ ಮೌಲ್ಯವನ್ನು ಹೊಂದಿವೆ. ಅವು ಎಂದಿಗೂ ಸಾರ್ವಜನಿಕವಾಗಿ ಸಂಗಾತಿಯಾಗುವುದಿಲ್ಲ. ಕಾಗೆಗಳು ಎಲ್ಲಿಂದಲೋ ಆಹಾರವನ್ನು ತೆಗೆದುಕೊಂಡು ಹೋಗುವುದು ಮತ್ತು ಮರು ಪ್ರಯತ್ನ ಮಾಡುವುದನ್ನು ಮುಂದುವರಿಸುವುದು ಯಾವುದನ್ನು ಸುಲಭವಾಗಿ ಬಿಡುವುದಿಲ್ಲ. ಅವರನ್ನು ಸುಲಭವಾಗಿ ಎದುರಿಸಲು ಸಾಧ್ಯವಿಲ್ಲ. ನಾವು ಅವರನ್ನು ಅಳೆಯಲು ಪ್ರಯತ್ನಿಸಿದಾಗ ಅವರು ಮತ್ತೆ ಸ್ಥಳಕ್ಕೆ ಪ್ರವೇಶಿಸುತ್ತ ಪ್ರವೇಶಿಸುತ್ತಲೇ ಇರುತ್ತಾರೆ. ಕಾಗೆಗಳ ಅತ್ಯಂತ ಅದ್ಭುತವಾದ ಗುಣವೆಂದರೆ ಅವು ತಮ್ಮ ಸುತ್ತಮುತ್ತಲಿನ ಬಗ್ಗೆ ಚೆನ್ನಾಗಿ ತಿಳಿದಿರುತ್ತವೆ. ಅವರು ಎಲ್ಲ ಸಮಯದಲ್ಲೂ ಎಚ್ಚರವಾಗಿರುತ್ತಾರೆ. ಆದ್ದರಿಂದ ಕಾಗೆಯ ಈ ಗುಣಗಳು ಮನುಷ್ಯರನ್ನು ತಮ್ಮ ರಹಸ್ಯಗಳನ್ನು ಮುಚ್ಚಿಡಲು ಮತ್ತು ಆತ್ಮೀಯ ಜೀವನವನ್ನು ರಹಸ್ಯವಾಗಿಡಲು, ಧೈರ್ಯಶಾಲಿಯಾಗಿರಲು, ಸುಲಭವಾಗಿ ಬಿಟ್ಟುಕೊಡದೆ ಉಪಯುಕ್ತ ವಸ್ತುಗಳನ್ನು ಸಂಗ್ರಹಿಸಲು ಮತ್ತು ಸಂಗ್ರಹಿಸಲು ಮತ್ತು ಯಾವಾಗಲೂ ಜಾಗರೂಕರಾಗಿರಲು ಪ್ರೇರೇಪಿಸಬೇಕು. ಆರನೆಯದು ಹಾವು. ಅವರು ಮೂಕ ಪರಭಕ್ಷಕರು. ಆದ್ದರಿಂದ ನಿಮ್ಮ ಜೀವನದಲ್ಲಿ ನೀವು ಏನೇ ಏನು ಮಾಡಿದರೂ ಅದನ್ನು ಶಾಂತವಾಗಿ ಮಾಡಿ, ಸ್ಥಿರವಾಗಿರಿ, ಬೆನ್ನೆಲುಬು ಹೊಂದಿರಿ. ಆದರೆ ಅಗತ್ಯವಿಲ್ಲದಿದ್ದರೆ ಸಾರ್ವಜನಿಕವಾಗಿ ನೀವು ಏನು ಮಾಡುತ್ತಿದ್ದೀರಿ ಎಂದು ಕೂಗಬೇಡಿ ಮತ್ತು ತೋರಿಸಬೇಡಿ.
ಮಾರಣಾಂತಿಕ ಜಗತ್ತಿನಲ್ಲಿ ನಿಮ್ಮ ಕೆಲಸವನ್ನು ಮಾಡುವಾಗ ಸತ್ತವರಂತೆ ಮಲಗಬೇಡಿ. ವ್ಯಾಪಾರ ಮಾಡಿ, ಕೆಲಸ ಮಾಡಿ, ಆದರೆ ನಿಮ್ಮ ಕಣ್ಣುಗಳನ್ನು ತೆರೆಯಿರಿ. ಹೈಬರ್ನೇಟ್ ಮಾಡಲು ಕಲಿಯಿರಿ. ಇನ್ನು ಏಳನೇ ಪ್ರಾಣಿ ಬಂದರೆ ಕೊಕ್ಕರೆ. ಬೇಟೆಯನ್ನು ಕಳೆದುಕೊಳ್ಳು ಕೊಳ್ಳಲು ಬೇಟೆಯನ್ನು ಕಳೆದುಕೊಳ್ಳುವ ಅಥವಾ ಕಾಣೆಯಾದ ಅಪರೂಪದ ಸಾಧ್ಯತೆಗಳಿಂದ ಕೊಕ್ಕರೆ ಅದ್ಭುತ ಪರಭಕ್ಷಕ ಎಂದು ಪ್ರಸಿದ್ಧವಾಗಿದೆ. ಅದು ತನ್ನ ಬೇಟೆಯನ್ನು ಪತ್ತೆ ಮಾಡು ಮಾಡಿದಾಗ ಅದು ಮೊದಲು ಬೇಟೆಯನ್ನು ಮತ್ತು ಅದರ ಯಶಸ್ಸಿನ ಅವಕಾಶವನ್ನು ವಿಶ್ಲೇಷಿಸುತ್ತದೆ ಮತ್ತು ಅದರ ಬೇಟೆಗೆ ಮಿಂಚಿನ ವೇಗದಲ್ಲಿ ಒಡೆಯುತ್ತದೆ. ಅದೇ ರೀತಿಯಲ್ಲಿ ಒಬ್ಬ ವ್ಯಕ್ತಿಯು ತನ್ನ ಉದ್ದೇಶವನ್ನು ಮೊದಲು ವಿಶ್ಲೇಷಿಸಬೇಕು. ಅದು ಅವನ ಶಕ್ತಿಯನ್ನು ಉಳಿಸುತ್ತದೆ ಮತ್ತು ಅವನ ಯಶಸ್ಸಿನ ಅವಕಾಶವನ್ನು ಹೆಚ್ಚಿಸುತ್ತದೆ. ಸಮಯ, ಸ್ಥಳ ಮತ್ತು ಸಾಮರ್ಥ್ಯದ ಕೆಲಸದ ಜ್ಞಾನದಿಂದ ನಮ್ಮ ಇಂದ್ರಿಯಗಳನ್ನು ನಿಗ್ರಹಿಸಲು ಮತ್ತು ನಮ್ಮ ಉದ್ದೇಶವನ್ನು ಸಾಧಿಸಲು ಇದು ನಮಗೆ ಕಲಿಸುತ್ತದೆ. ಎಂಟನೇ ಪ್ರಾಣಿ ಬಂದರೆ ಕತ್ತೆ. ಕತ್ತೆ ಕೆಲಸದಿಂದ ಮೂರು ವಿಷಯಗಳನ್ನು ಕಲಿಯಿರಿ. ದಣಿವರಿ ದಣಿವರಿಯದಿರಿ ಮತ್ತು ದೂರು ನೀಡಬೇಡಿ. ನೀವು ನಿಮ್ಮ ಉದ್ಯೋಗದಾತರ ನೆಚ್ಚಿನ ಕೆಲಸಗಾರರಾಗುತ್ತೀರಿ. ನೀವು ನಿಮ್ಮ ಸ್ವಂತ ಯಜಮಾನರಾಗಿದ್ದರೆ ನೀವು ಹೆಚ್ಚಿನದನ್ನು ಸಾಧಿಸುವಿರಿ. ಇನ್ನು ಒಂಬತ್ತನೇ ಪ್ರಾಣಿ ಎಂದರೆ ಹುಂಜಾಕೋಳಿ. ನಮಗೆ ನಾಲ್ಕು ವಿಷಯಗಳನ್ನು ಎದ್ದೇಳಲು ಕಲಿಸುತ್ತದೆ. ಮುಂಜಾನೆ ಮುಂಜಾನೆ ಹುಂಜವು ಹುರಿದುಕೊಳ್ಳುವಂತೆ ಉತ್ಸಾಹದಿಂದ ನಿಮ್ಮ ಆಸಕ್ತಿಗಳನ್ನು ರಕ್ಷಿಸಿಕೊಳ್ಳುವುದು, ಇತರರಿಗೆ ಸರಿಯಾದ ಪಾಲ ಪಾಲನ್ನು ನೀಡುವುದು, ಯಾರಿಗೂ ಕದಿಯಲು ಬಿಡದೆ ನಿಮ್ಮ ಪಾಲನ್ನು ನ್ಯಾಯಯುತವಾಗಿ ಕ್ಲೈಮ್ ಮಾಡುವುದು. ಇನ್ನು ಹತ್ತನೇ ಪ್ರಾಣಿ ಎಂದರೆ ಹದ್ದು. ಎಲ್ಲ ಪ್ರಾಣಿಗಳು ಹೋರಾಡುತ್ತವೆ, ಆದರೆ ಕೆಲವೊಮ್ಮೆ ಅದು ವಿಫಲ ವಿಫಲಗೊಳ್ಳುತ್ತದೆ. ಆದರೆ ಹದ್ದು ಪ್ರತಿದಿನ ಹೋರಾಡುತ್ತದೆ. ಹದ್ದು ಗಮನಿಸುತ್ತದೆ ಮತ್ತು ಹದ್ದು ಒಂದು ಗಂಟೆ ಮತ್ತು ಒಂದು ಗಂಟೆಯ ಮುಂದಿನ ದಾಳಿಗೆ ಸಿದ್ಧವಾಗುತ್ತದೆ. ಮತ್ತು ಕೆಲವು ದಿನಗಳಿಂದ ದಿನಗಳವರೆಗೆ ಯೋಜನೆ, ತಂತ್ರ ಮತ್ತು ಶತ್ರುಗಳ ಮೇಲೆ ದಾಳಿ ಮಾಡಿ. ನೀವು ಏಕೆ ಯಶಸ್ವಿಯಾಗುವುದಿಲ್ಲ ನಾನು ನೋಡುತ್ತೇನೆ. ಗುಬ್ಬಚ್ಚಿಯಂತೆ ಅಲ್ಲ ಹದ್ದು, ನೀನು ಹದ್ದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.